ವರದಿ Prashant S Nagnuri.
Network T V Karnataka. ಬೆಂಗಳೂರಿನಲ್ಲಿ ಶೋ ಕೊಡಲು ಹೋಗಿ ಜೈಲು ಸೇರಿದ ರೀಲ್ಸ್ ಸ್ಟಾರ್
ಎಲ್ಲರೂ ಇಷ್ಟಪಟ್ಟರು ಹುಡುಗಿರ್ ಬೇಡ ಅಣ್ಣ, ಹುಡುಗರು ಅಂತ ಅವ್ರು ತಗೊಂಡಿದ್ದಾರೆ. ಇದಕ್ಕೂ ನೋಡಿ ಮುಖ ಇದು ಇಟ್ಕೊಂಡ್ಬಿಟ್ರೆ ಇದಕ್ಕಂತ ಮುಖ
ಅರುಣ್ ಕಟಾರೆ ಎಂಬುವನ ಬಂಧನ ಮಾಡಿದ ಪೊಲೀಸರು. ಕೊತ್ತನೂರು ಪೊಲೀಸರಿಂದ ಅರುಣ್ ಕಟಾರೆ ಬಂಧನ. ಎಕೆ ಫಾರ್ಟಿ ಸೆವೆನ್ ಮಾದರಿಗೆ ನಕಲಿ ಗನ್ ಹಿಡಿದು ರಸ್ತೆಯಲ್ಲಿ ಶೋ ಆಫ್. ಅರುಣ್ ಕಟಾರೆ ಶೋ ಇಂದ ಬೆದರಿದ ಸಾರ್ವಜನಿಕರಿಗೆ
ಅಮ್ಮ ಬಾಯ್,
ಏನಪ್ಪಾ?
ಆತಂಕ.
ಏನೋ ದುಡ್ಡು ಮಾಡಿ ಐಡಿಯಾ ಕೊಡಿ ಬಾಯ್, ರಿಸ್ಕ್ ಇಲ್ಲದೆ.
ನೋಡ, ನಾನ್ ದುಡ್ಡು ಮಾಡೋ ಖಜಾನೆ ಇದ್ದಂಗೆ, ನೀನು ದುಡ್ಡು ಮಾಡ್ಬೇಕಾ?
ಹಾಂ ಬಾಯ್.
Earn Easy twenty four app Play Store ಸಿಗುತ್ತೆ, ಗೌರ್ಮೆಂಟ್ ಸರ್ಟಿಫೈ ಆಪ್. ಕ್ಯಾಪ್ಚರ್ ನೋಡಿ, ಟೈಪ್ ಹೊಡೆದು ತಿಂಗಳ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ದುಡ್ಡು ಮಾಡಿ, ಮಜಾ ಮಾಡು, ದುಡ್ಡು ಮಾಡಿ.
Thank you bye, love you bye.
ಮೇಲಿಂದ ಮೇಲೆ ಈ ರೀತಿಯಲ್ಲಿ ಶೋ ಆಫ್ ಕೊಡುತ್ತಿದ್ದವನ ಬಗ್ಗೆ ಮಾಹಿತಿ. ರೌಡಿ ಚಟುವಟಿಕೆ ಮತ್ತು ಹಳೆಯ ಎಒಬಿಗಳ ಮೇಲೆ ನಿಗಾ ವಹಿಸುತ್ತಿದ್ದ ಕೊತ್ತನೂರು ಸಿಬ್ಬಂದಿ. ಈ ವೇಳೆ ಎಕೆ ಫಾರ್ಟಿ ಸೆವೆನ್ ಹಿಡಿದು ಓಡಾಡುವ ಬಗ್ಗೆ ಮಾಹಿತಿ. ಬಾತ್ಮೀದಾರರಿಂದ ಬಂದ ಮಾಹಿತಿ ಮೇರೆಗೆ ಅರುಣ್ ಕಟಾರೆ ವಶಕ್ಕೆ. ಅರುಣ್ ಕಟಾರೆ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ ಕೊತ್ತನೂರು ಪೊಲೀಸರು. ವಿಚಾರಣೆ ವೇಳೆ ನಕಲಿ ಗನ್ ಹಿಡಿದು ಏರಿಯಾದಲ್ಲಿ ಆತಂಕ ಸೃಷ್ಟಿಸಿದವನ ವಿರುದ್ಧ ಪ್ರಕರಣ ದಾಖಲು. ಆರ್ಮ್ಸ್ ಕಾಯ್ದೆ ಅಡಿ ಎರಡ್ನೂರ ತೊಂಬತ್ತು ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಬಂಧನ. ಆರೋಪಿಯನ್ನ ಬಂಧಿಸಿ ಜೈಲಿಗೆ ಅಟ್ಟಿದ ಪೊಲೀಸರು. ರೀಲ್ಸ್ ಶೋಕಿಗೆ ಬಿದ್ದು ಪರಪ್ಪನ ಅಗ್ರಹಾರ ಸೇರಿದ ಯುವಕ.